ಬೋಲೋ ಭಾರತ್ ಮಾತಾ ಕಿ ವಂದೇ. ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಶ್ರೀರಾಮ ವಿರೋಧಿ Siddaramaiah ನಿಗೆ, ಗೃಹ ಸಚಿವ ಪರಮೇಶ್ವರಿಗೆ ಧಿಕ್ಕಾರ, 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 ಧಿಕ್ಕಾರ.
ರಾಮಚಂದ್ರನ ಕೃಪೆಯಿಂದ 22ನೇ ತಾರೀಕಿನಂದು, ಜನವರಿ 22ರಂದು ನಮಗೆಲ್ಲರಿಗೂ ಸಹ ರಾಮ ಜನ್ಮಭೂಮಿಯಲ್ಲಿ ನಿರ್ಮಿತವಾಗಿರುವಂತ ರಾಮ ಮಂದಿರದ ಒಂದು ರಾಮನ ಏನು ರಾಮನ ಆಶೀರ್ವಾದನಿದೆ, ಅಲ್ಲಿ ತೆಗೆದುಕೊಳ್ಳುವಂತ ಅವಕಾಶ ಮಾಡಿಕೊಟ್ಟಂತ ಈ ಶುಭ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು, ಅದರಲ್ಲಿ ಕಾಂಗ್ರೆಸ್ನ INDIA ಏನನ್ನ ಹೇಳ್ತಾರೆ, ಅವರೆಲ್ಲ ಸೇರ್ಕೊಂಡು ಈ ಒಂದು ದ್ವೇಷದ ಭಾವನೆಯನ್ನ 30 ವರ್ಷಗಳಿಂದ ಮನಸ್ಸಿನೊಳಗೆ ಅವರ ಹೃದಯದೊಳಗೆ ಹುದುಗಿಟ್ಟುಕೊಂಡಂತ ಈ ದ್ವೇಷದ ಭಾವನೆಯನ್ನ ಇವತ್ತು ವಾಂತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. 30 ವರ್ಷದ ಹಿಂದಿನ ಒಂದು ಕೇಸನ್ನ ಇವತ್ತಿನ ದಿನ ರೀಓಪನ್ ಮಾಡ್ತಾರೆ. ಇವತ್ತಿನ ದಿನ ರೀಓಪನ್ ಮಾಡ್ತಾರೆ. ಟಿವಿಯ ಮಾಧ್ಯಮದವ್ರು ಯಾರೋ ನನ್ನ ಹತ್ರ ಕೇಳಿದ್ರು, ಕ್ವಶನ್ ಹಾಕಿದ್ರು, ರೈಟ್ ಮಾಡಿದ್ದಾರೆ, ತಪ್ಪೇನಿದೆ ಅದರಲ್ಲಿ ಅನ್ನುವಂತ ಪ್ರಶ್ನೆಯನ್ನ Siddaramaiah ಅವರು ಮತ್ತು ಮುಖ್ಯ ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ ಅನ್ನುವಂತ ಮಾತನ್ನು ಹೇಳಿದ್ರು. 30 ವರ್ಷಗಳಿಂದ ಇವರೇ ರಾಜ್ಯಭಾರ ಮಾಡಿದ್ರು. ಬಿಜೆಪಿ ಎಲ್ಲ ಒಂದು 8 ವರ್ಷ ಮಾಡಿರ್ಬೋದು. ಅಷ್ಟರೊಳಗೆ ಇವರ ಕೇಸನ್ನ ತೆಗಿಬೇಕಿದ್ರೆ ಓಪನ್ ಮಾಡಬಹುದಿತ್ತು. ಈ ಒಂದು ಶುಭ ಸಂದರ್ಭದಲ್ಲಿ ಅವರಿಗೆ ಆ ದ್ವೇಷದ ಭಾವನೆಯನ್ನ ಕಾರುವಂತ ಒಂದು ವಿಷ ಬೀಜವನ್ನ ಸಮಾಜದಲ್ಲಿ ಬಿತ್ತುವಂತ ಒಂದು ಪ್ರಯತ್ನವನ್ನ ಕಾಂಗ್ರೆಸ್ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಮಾಡ್ತಾ ಇದೆ. ಪ್ರಶ್ನೆಗಳು ಹಲವಾರಿದೆ. PFI, SDPI ಕಾರ್ಯಕರ್ತರು ದೇಶದ್ರೋಹದಲ್ಲಿ ಯಾರು ತಮ್ಮನ್ನ ತೋಡಿಸಿಕೊಂಡಿದ್ದಾರೆ ಅಂತ ಕಾರ್ಯಕರ್ತರನ್ನ ಪೊಲೀಸ್ ಇಲಾಖೆ, ಇಂಟೆಲಿಜೆನ್ಸ್ ಇಲಾಖೆ, ಡಿಜಿಪಿ ಅವರು ಎಲ್ಲರೂ ಅದನ್ನ ರಿಲೀಸ್ ಮಾಡಬೇಡಿ ಅಂತ ಹೇಳಿದ್ರು ಸಹ ಅಷ್ಟು ಕಾರ್ಯಕರ್ತರನ್ನ ಇವರು ಯಾವುದೇ ತೀರ್ಮಾನವನ್ನ Siddaramaiah ಸ್ವಂತ ತೀರ್ಮಾನ ಮಾಡಿ ಅವರನ್ನ ರಿಲೀಸ್ ಮಾಡ್ತಾರೆ. ಅವರನ್ನ ರಿಲೀಸ್ ಮಾಡ್ತಾರೆ. Siddaramaiah ಯಾರಾಗಾದ್ರೆ ಇವರು ಸರಿಯಾ ತಪ್ಪ, ಇವರು ತಪ್ಪು ಮಾಡಿದ್ರ ಇಲ್ವಾ, ಇವರು ದ್ವೇಷವನ್ನ ಕಾರುವಂತ ವ್ಯಕ್ತಿಗಳ ಹೌದು ಅಲ್ವಾ, ಇವರು ದೇಶದ್ರೋಹಿಗಳ ಹೌದು ಅಲ್ವಾ ಅನ್ನುವಂತ ಮಾತನ್ನ Siddaramaiah ಹೇಗೆ ತೀರ್ಮಾನ ಮಾಡ್ತಾರೆ? ಅಷ್ಟು ಜನರನ್ನ ಬಿಟ್ಟು ಬಿಡ್ತಾರೆ. ಕೆಜೆಯಲ್ಲಿ ಡಿಜೆಯಲ್ಲಿ ಗಲಾಟೆ ಆಗ್ತದೆ. ಎಷ್ಟೋ ಜನರನ್ನ ಅದರಲ್ಲಿ ಯಾರು ಇವರದ್ದೇ ಶಾಸಕರ ಮನೆಗೆ ಬೆಂಕಿ ಹೊಟ್ಟಿದ್ದಾರೆ, ಪೊಲೀಸ್ ಸ್ಟೇಷನ್ಗೆ ಯಾರು ಬೆಂಕಿ ಹಚ್ಚಿದ್ದಾರೆ, ಹುಬ್ಬಳ್ಳಿಯಲ್ಲಿ ಹೋಗಿ ಯಾರು ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದ್ದಾರೆ, ಇವ್ರ ಮೇಲೆ ಕೇಸ್ ಮಾಡುವಂತ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡ್ತಾರೆ ಕಾಂಗ್ರೆಸ್ನವರು. ಇವರೆಲ್ಲ ಸಹ ಪಾಪದವರು, ಇವರೆಲ್ಲ ಸಹ ಶಾಂತಿ ಪ್ರಿಯರು, ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬಾರದು ಅನ್ನುವಂತ ಮಾತನ್ನ ಇದೇ ಕಾಂಗ್ರೆಸ್ನ ಎಲ್ಲ ಲೀಡರ್ಸ್ ಹೇಳ್ತಾರೆ.
ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಆಗ್ತದೆ. ನಾವಾಗ ಪ್ರಶ್ನೆ ಮಾಡಿದ್ದೀವಿ, ಕುಕ್ಕರ್ ಬಾಂಬ್ ಸ್ಫೋಟ ಮಾಡುವಂತ ವ್ಯಕ್ತಿಯ ಮನಸ್ಥಿತಿ ಹೇಗಿರ್ತದೆ, ಅವ ಭಯೋತ್ಪಾದಕನೇ ಅಂತ ಹೇಳಿದಾಗ ಇದೇ ಡಿ.ಕೆ. ಶಿವಕುಮಾರ್ ಅವರು ತಂಡದವರು ಹೇಳ್ತಾರೆ, ಅಲ್ಲಲ್ಲ ಅವ ಅಮಾಯಕ, ಏನೋ ಒಬ್ಬ ಸಣ್ಣ ಹುಡುಗ ಬಂದು ಬಾಂಬ್ ಹೊಡ್ಸ್ಲಿಕ್ಕೆ ಬಂದಿದ್ದಾನೆ ಅನ್ನುವಂತ ಮಾತನ್ನು ಇದೇ ವ್ಯಕ್ತಿ ಹೇಳ್ತಾರೆ. ಎಲ್ಲ ಪ್ರತಿಯೊಂದು ಮಾತು ಸಹ ರಾಜಕೀಯ ಪ್ರೇರಿತ ಮಾತು. ಇಲೆಕ್ಷನ್ಗೆ ಎಲ್ಲೋ ಒಂದ್ ಕಡೆ ಅಲ್ಪಸಂಖ್ಯಾತರ ಓಟು ನಮಗೆ ಸಿಗಲಿ ಅನ್ನುವಂತ ದೃಷ್ಟಿಕೋನದಿಂದ ಈ ಕೆಲಸಗಳನ್ನ ಮಾಡ್ತಾರೆ. ರಾಮನ ಮಗನಾದ ಕುಶ ಮೊದಲು ರಾಮ ಮಂದಿರವನ್ನ ಸ್ಥಾಪಿಸಿದ. ನಂತರ ವಿಕ್ರಮಾದಿತ್ಯ ಮಹಾರಾಜರು ಬಂದು ಪುನಃ ಅದನ್ನ ಜೀರ್ಣಾವಸ್ಥೆಯಲ್ಲಿದ್ದ ದೇವಸ್ಥಾನವನ್ನ ಪುನಃ ಸ್ಥಾಪನೆ ಮಾಡಿದರು. ಬಾಬರ್ ಅನ್ನುವಂತ ಎಲ್ಲೋ ಉಜ್ಬೆಕಿಸ್ತಾನ ಅಲ್ಲೆಲ್ಲೋ ಹುಟ್ಟಿದಂತ ವ್ಯಕ್ತಿ ಇಲ್ಲಿ ಬಂದು ಮಸೀದಿಯನ್ನ ಕಟ್ಟುವಂತ ಪ್ರಯತ್ನವನ್ನ ಮಾಡ್ತಾನೆ. ದೇವಸ್ಥಾನವನ್ನ ಕೆಡವಿ ಮಸೀದಿಯನ್ನ ಕಟ್ಟುವಂತ ಪ್ರಯತ್ನವನ್ನ ಮಾಡ್ತಾನೆ. ಹೋರಾಟದಲ್ಲಿ ಲಕ್ಷ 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 ಹಿಂದೂಗಳು ಸತ್ತಿದ್ದಾರೆ. ಅಷ್ಟು ಹಿಂದೂಗಳು ಸುಮ್ಮನೆ ಸಾಯ್ಲಿಲ್ಲ Siddaramaiah ಅವರೇ. ನಮ್ಮ ನಂಬಿಕೆಯ ಪರವಾಗಿ ಅವರು ಸತ್ತಿದ್ದಾರೆ. ಒಂದು ನೀವೇ ಅದರಲ್ಲಿ ಇಂಡೈರೆಕ್ಟ್ ಆಗಿ ಕೆಲವರ ಹತ್ಯೆಗೆ ನಿಮ್ಮ ಪಕ್ಷವೇ ಕಾರಣ ಅಂತ ಹೇಳಿದ್ರು ಸಹ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಾವು ಪ್ರತಿಭಟನೆ ಮಾಡುವಂತ ಕೆಲಸ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ. ನಮ್ಮ ಕರಸೇವಕರ ವಿರುದ್ಧ ಯಾವಾಗ ರಾಮನ ಪರವಾಗಿ ಅಯೋಧ್ಯೆಗೆ ಹೋಗದಂತ ಕರಸೇವಕರ ವಿರುದ್ಧ ನೀವೇನಾದ್ರು ಇದೇ ಕಾನೂನು ಕ್ರಮವನ್ನ ಮುಂದುವರಿಸುವ ಯೋಚನೆ ಇದ್ರೆ ಭಾರತೀಯ ಜನತಾ ಪಾರ್ಟಿ ಖಂಡಿತ ಇದಕ್ಕೆ ಪ್ರಬಲವಾದ ಪ್ರತಿಭಟನೆ ಮಾಡಿಯೇ ಮಾಡ್ತದೆ. ಮುಂದೆ ಆಗುವಂತ ಲಾ ಅಂಡ್ ಆರ್ಡರ್ ಸಿಚುವೇಶನ್ಗೆ ನೀವೇ ಕಾರಣ ಅನ್ನುವಂತ ಮಾತನ್ನು ಸಹ ಈ ವೇದಿಕೆ ಮೂಲ ತಿಳಿಸ್ಲಿಕ್ಕೆ ಇಚ್ಛಿಸ್ತಿದ್ದೇನೆ ಅನ್ನುವಂತ ಮಾತನ್ನು ಹೇಳ್ತಾ, ಸ್ವಲ್ಪ ಯೋಚನೆ ಮಾಡಿ. ನಿಮಗೆ ಹೊಟ್ಟೆ ಕಿಚ್ಚಿರ್ಬೋದು, ದ್ವೇಷ ಇರ್ಬೋದು, ಸಿಟ್ಟಿರ್ಬೋದು, ಆದ್ರೆ ಹಿಂದುವಿನ ನಂಬಿಕೆ, ಹಿಂದೂಗಳ ನಂಬಿಕೆಯನ್ನ ನೀವು ಹೊಸಕಿ ಹಾಕುವಂತ ಪ್ರಯತ್ನವನ್ನ ಖಂಡಿತ ಮಾಡಬೇಡಿ. ಪುನಃ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ನಮ್ಮನ್ನ ಕೆಣಗುವಂತ ಪ್ರಯತ್ನ ಮಾಡಬೇಡಿ. ನಮಗೆಲ್ಲರಿಗೂ ಸಹ ಮಿತಿ ಇದೆ. ಹಿಂದೂಗಳ ಮಿತಿ ಎನ್ನುವಂತ ಕಟ್ಟ ಕಡೆಯ ನಾವು ವ್ಯವಸ್ಥೆಯಲ್ಲಿ ಇದ್ದೇವೆ. ಇನ್ನು ಮುಂದೆ ನಮ್ಮ ಮೇಲಾದ್ರೂ ದಬ್ಬಾಳಿಕೆ ಮಾಡಿದ್ರೆ ಹಿಂದೂ ಏನು ಮಾಡಬೇಕು ಅದನ್ನ ಮಾಡಿಯೇ ಮಾಡ್ತೇನೆ. ನಿಮ್ಮನ್ನು ಎಲ್ಲಿ ಕೂರಿಸ್ಬೇಕು ಖಂಡಿತ ಅಲ್ಲಿಯೇ ಕೆಳಗಿಸಿ ಕೂರಿಸ್ತೇವೆ ಅನ್ನುವಂತ ಮಾತನ್ನ ಹೇಳ್ತಾ.